ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬದುಕೊಂದು ಅರ್ಥವಿಲ್ಲದ ಆಟವೇ? ಇಲ್ಲೊಂದು ಕುತೂಹಲಕಾರಿ ಕಥೆ ಇದೆ. ಅದನ್ನು ಓದಿದರೆ ಬದುಕು ಎಂದರೇನು ಎಂಬ ಪ್ರಶ್ನೆಗೆ ಉತ್ತರ ಸಿಗಬಹುದು. ಬದುಕು ಒಂದು ನಾಟಕ, ಆಟ, ಸಾಗರ, ಪ್ರಯಾಣ ಎಂಬ ಇತ್ಯಾದಿಯಾಗಿ ಅನೇಕ ಉತ್ತರಗಳು ಇರಬಹುದು. ಆದರೆ ಓಶೋರವರು ಹೇಳಿದ ನಮ್ಮ ಗಮನ ಸೆಳೆಯುವ ಈ ಕಥೆಯನ್ನು ಬರೆದವರು ಡಾಕ್ಟರ್ ಬರ್ನಾರ್ಡ್ ಶನ್ನಾನ್ ಎಂಬ ವೈದ್ಯರು. ಅದನ್ನು ಓದಿದಾಗ ಬದುಕು ಎಂಬುದು ನಾವೆಲ್ಲರೂ ಆಡುತ್ತಿರುವ ಆಟ, ಆದರೆ ಅರ್ಥವಿಲ್ಲದ ಆಟ ಎನಿಸಬಹುದು. ಒಬ್ಬ ಮನುಷ್ಯ ನಿದ್ರಿಸುತ್ತಿದ್ದ. ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ಆತನಿಗೆ ತಾನು ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿದ್ದೇನೆ ಎಂಬುದರ ಅರಿವಾಯಿತು. ಆದರೆ ತಾನು ಹಡಗನ್ನೇರಿದ್ದು ಯಾವಾಗ, ಹೋಗುತ್ತಿರುವುದು ಎಲ್ಲಿಗೆ ಎಂಬುದರ ಅರಿವಾಗುವುದಿಲ್ಲ. ಇದನ್ನು ಅರಿತುಕೊಳ್ಳುವುದಕ್ಕಾಗಿ ಆತ ಹಡಗಿನ ಮೇಲ್ಛಾವಣಿಗೆ ಹೋದ. ಅಲ್ಲಿ ನಿಂತರೆ ವಿಶಾಲವಾದ ಅಂತ್ಯವಿಲ್ಲದ ಸಮುದ್ರ ಕಾಣಿಸುತ್ತದೆ. ಮೇಲ್ಛಾವಣಿಯಲ್ಲಿ ಜನ ಕಿಕ್ಕಿರಿದು ನೆರೆದಿದ್ದರು. ಸಣ್ಣ ಪುಟ್ಟ ಗುಂಪುಗಳನ್ನು ಮಾಡಿಕೊಂಡು ಯಾವ್ಯಾವುದೋ ಆಟಗಳನ್ನು ಆಡುತ್ತಿದ್ದರು. ಎಲ್ಲರೂ ಆಟದಲ್ಲಿ ಮಗ್ನರಾಗಿದ್ದರು. ಈತ ಒಂದು ಗುಂಪಿನ ಬಳಿ ಹೋಗಿ ಸಂಕೋಚದಿಂದ ಅವರನ್ನು, ಈ ಹಡಗು ಹೊರಟಿದ್ದು ಎಲ್ಲಿಂದ, ಎಲ್ಲಿಗೆ ಹೋಗುತ್ತಿದೆ, ನೀವು ಇದನ್ನು ಹತ್ತಿದ್ದೆಲ್ಲಿ, ಎಲ್ಲಿಗೆ ಹೋಗುತ್ತಿದ್ದೀರಿ, ಏಕೆ ಹೋಗುತ್ತಿದ್ದೀರಿ ಎಂದೆಲ್ಲ ಕೇಳಿದ. ಅವರು ಕಷ್ಟಪಟ್ಟು ದೃಷ್ಟಿಯನ್ನು ಆಟದಿಂದ ಕಿತ್ತು ಇವನತ್ತ ನೋಡಿದರು. ನಿರ್ವಿಕಾರವಾಗಿ ಗೊತ್ತಿಲ್ಲ ಎಂದರು. ಆಗ ಯಾವುದೋ ಒಂದು ಅಗೋಚರ ಶಕ್ತಿಯು ಬಂದು ಆಟಗಾರರಲ್ಲಿ ಒಬ್ಬನನ್ನು ಅನಾಮತ್ತಾಗಿ ಎತ್ತಿಕೊಂಡು ಹೊರಕ್ಕೆಸೆಯಿತು. ಆ ವ್ಯಕ್ತಿಗೆ ಎಲ್ಲಿಗೆ ಎಸೆಯಲ್ಪಟ್ಟ ಎಂಬುದು ಯಾರಿಗೂ ಗೊತ್ತಾಗುವುದಿಲ್ಲ. ಜನರೆಲ್ಲ ತಮ್ಮಲ್ಲಿ ಒಬ್ಬನು ಕಣ್ಮರೆಯಾಗಿದ್ದನ್ನು ಗಮನಿಸಿದರು. ಆದರೆ ಒಮ್ಮೆ ನಿಟ್ಟುಸಿರು ಬಿಟ್ಟು ತಮ್ಮ ಆಟವನ್ನು ಮುಂದುವರೆಸಿದರು. ಈತ ಇಲ್ಲೇನಾಯಿತು, ಆತ ಎಲ್ಲಿಗೆ ಎಸೆಯಲ್ಪಟ್ಟ ಎಂದು ಕೇಳಿದರೆ ಅವರೆಲ್ಲ ಅಯ್ಯೋ, ಇಲ್ಲಿ ಹೀಗಾಗುತ್ತಲೇ ಇರುತ್ತದೆ ಎಂದರು. ತಮ್ಮ ಆಟವನ್ನು ಮುಂದುವರೆಸಿದರು. ಈತ ಆಶ್ಚರ್ಯದಿಂದ ಹಾಗೆಯೇ ಮುಂದಕ್ಕೆ ಹೋದ. ಅಲ್ಲಿ ಇನ್ನೂ ಅನೇಕ ಗುಂಪುಗಳು ಆಟದಲ್ಲಿ ತೊಡಗಿದ್ದವು. ಅಲ್ಲಿಯೂ ಆಟಗಾರರಲ್ಲಿ ಯಾರೋ ಒಬ್ಬರು ಅಸ್ವಸ್ಥರಾದರು. ಯಾರಿಗೋ ಅಪಘಾತವಾಯಿತು. ಅವರು ಕಣ್ಮರೆಯಾದರು. ಅಲ್ಲಿ ಇರುವವರು ತಮ್ಮಲ್ಲೊಬ್ಬನು ಕಣ್ಮರೆಯಾದುದನ್ನು ಗಮನಿಸಿದರು. ನಿಟ್ಟುಸಿರಿಟ್ಟರು. ಮತ್ತೆ ಆಟವನ್ನು ಮುಂದುವರೆಸಿದರು. ಈತ ಅವರನ್ನು, ನೀವು ಆಡುತ್ತಿರುವ ಆಟ ಯಾವುದು? ಅದಕ್ಕೇನಾದರೂ ಅರ್ಥವಿದೆಯೇ? ಅದಕ್ಕೆ ಗುರಿ ಇದೆಯೇ? ನಿಮ್ಮಲ್ಲಿ ಒಬ್ಬಿಬ್ಬರು ಅಸ್ವಸ್ಥರಾಗುತ್ತಾರೆ, ಅಪಘಾತಕ್ಕೊಳಗಾಗುತ್ತಾರೆ, ಕಣ್ಮರೆಯಾಗುತ್ತಾರೆ, ಏನಿದೆಲ್ಲ ಎಂದು ಕೇಳಿದ.
ಅವರು ಇಲ್ಲಿಂದ ಕಣ್ಮರೆಯಾದವರು ಎಲ್ಲಿಗೆ ಹೋದರೋ, ಏಕೆ ಹೋದರೋ ನಮಗೇನು ಗೊತ್ತು? ನಾವಿಲ್ಲಿ ಇರುವವರೆಗೂ ಆಟವಾಡುತ್ತಲೇ ಇರುತ್ತೇವೆ. ಆಟಕ್ಕೆ ಅರ್ಥವಿಲ್ಲದಿದ್ದರೇನಂತೆ, ಆಟವಾಡುವುದು ಮುಖ್ಯ ಎಂದರು. ಆಟದಲ್ಲಿ ಮಗ್ನರಾದರು. ಈತ ಇವೆಲ್ಲವನ್ನು ನೋಡಿ ಬೆರಗಾದ. ಅಲ್ಲಿಯೇ ಸುತ್ತಾಡುತ್ತಾ ಈತನೂ ಯಾವುದೋ ಒಂದು ಗುಂಪಿಗೆ ಸೇರಿಕೊಂಡು ಆಟವಾಡಲು ಮೊದಲು ಮಾಡಿದ. ಆಟದಲ್ಲೇ ಮಗ್ನನಾದ. ಒಂದು ದಿನ ಯಾವುದೋ ಕಾಣದ ಶಕ್ತಿ ಈತನನ್ನು ಎತ್ತಿಕೊಂಡು ಹೋಗುತ್ತದೆ, ಅಥವಾ ಈತನು ಅಸ್ವಸ್ಥನಾಗುತ್ತಾನೆ, ಅಥವಾ ಅನಾರೋಗ್ಯಕ್ಕೆ ಈಡಾಗುತ್ತಾನೆ. ಒಂದು ದಿನ ಕಣ್ಮರೆಯಾಗುತ್ತಾನೆ. ಆದರೆ ಹಡಗಿನ ಮೇಲ್ಛಾವಣಿಯಲ್ಲಿ ಕುಳಿತು ಆಟವಾಡುತ್ತಿರುವವರ ಆಟ ಮುಂದುವರೆಯುತ್ತಲೇ ಇರುತ್ತದೆ. ಹಡಗು ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಲೇ ಇರುತ್ತದೆ. ನಾವು ಹಡಗಿನ ಪ್ರಯಾಣಿಕರಲ್ಲಿ ಒಬ್ಬರಲ್ಲವೇ? ನಾವು ಆಡುತ್ತಿರುವುದು ರಾಜಕೀಯದ, ವ್ಯಾಪಾರದ, ಸಂಸಾರದ ಆಟವಿರಬಹುದು. ಎಂದಾದರೂ ಆಟಕ್ಕೆ ಅರ್ಥವನ್ನು ಹುಡುಕಿದ್ದೇವೆಯೇ? ನಮ್ಮ ಕಣ್ಮುಂದೆಯೇ ಕಣ್ಮರೆಯಾದವರ ಬಗ್ಗೆಯಾಗಲಿ, ಮುಂದೊಂದು ದಿನ ನಾವೂ ಕಣ್ಮರೆಯಾಗಬಹುದು ಎಂಬುದರ ಬಗ್ಗೆಯಾಗಲಿ ಚಿಂತಿಸಿದ್ದೇವೆಯೇ? ಪೂಜ್ಯ ಓಶೋರವರಿಗೂ ಡಾಕ್ಟರ್ ಬರ್ನಾರ್ಡ್ ಶನ್ನಾನ್ ಅವರಿಗೂ ವಂದಿಸೋಣ. ಕೊಂಚ ಬದುಕೆಂಬ ಅರ್ಥವಿಲ್ಲದ ಆಟದ ಬಗ್ಗೆ ಕೊಂಚ ಯೋಚಿಸೋಣ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.